ಸಿದ್ದು ಸರ್ಕಾರ ಪತನ ಎಂಬ ಸಿಟಿ ರವಿ ಹೇಳಿಕೆ ವಿಚಾರಕ್ಕೆ ಸಂಬಂಧಿಸಿದಂತೆ ಸಿಟಿ ರವಿ ಹೇಳಿಕೆಗೆ ಶಾಸಕ ಸಿ.ಪುಟ್ಟರಂಗಶೆಟ್ಟಿ ತಿರುಗೇಟನ್ನು ಕೊಟ್ಟಿದ್ದಾರೆ. ಹುಟ್ಟಿದ ಕಾಲದಿಂದಲೂ ಅದನ್ನೇ ಹೇಳುತ್ತಾ ಬಂದಿದ್ದಾನೆ, ಅದು ಅವನ ಕನಸಿನ ಮಾತು, ಅದೆಲ್ಲ ಸಾಧ್ಯವೇ ಇಲ್ಲ. ಸಿಟಿ ರವಿ ವಿರುದ್ಧ ಏಕವಚನದಲ್ಲಿ ಪುಟ್ಟರಂಗಶೆಟ್ಟಿಯವರು ಗುಡುಗಿದ್ದಾರೆ. ಚಾಮರಾಜನಗರದಲ್ಲಿ ಶಾಸಕ ಸಿ.ಪುಟ್ಟರಂಗಶೆಟ್ಟಿ ಈ ಹೇಳಿಕೆಯನ್ನು ಕೊಟ್ಟರು. ಅವನು ಇದನ್ನ ಎಷ್ಟು ಬಾರಿ ಹೇಳಿರಬಹುದು? ಸಿಟಿ ರವಿ ವಿರುದ್ಧ ಏಕವಚನದಲ್ಲಿ ಗುಡುಗಿದ್ದಾರೆ ಕಾಂಗ್ರೆಸ್ ಹಿರಿಯ ಶಾಸಕ ಸಿ.ಪುಟ್ಟರಂಗಶೆಟ್ಟಿ ಕೊಟ್ಟಿರುವಂತಹ ಹೇಳಿಕೆ, ಅವನ ಕೈಯಲ್ಲೇ ತಾನೇ ಗೆಲ್ಲೋಕ್ಕಾಗಲಿಲ್ಲ, MLC ಆಗ್ಬಿಟ್ಟು ಇಷ್ಟೆಲ್ಲ ಬುರುಡೆ ಬಿಡ್ತಾನೆ ಎನ್ನುವಂಥದ್ದಾಗಿ ಏಕವಚನದಲ್ಲಿ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಕಾಂಗ್ರೆಸ್ ಪಕ್ಷವನ್ನ ಏನೂ ಮಾಡೋದಕ್ಕೆ ಆಗೋದಿಲ್ಲ, CM ಆಗಿ ಸಿದ್ದರಾಮಯ್ಯ ಮುಂದುವರಿತಾರೆ, ನಮ್ಮಲ್ಲಿ ಯಾವುದೇ ಕಾರಣಕ್ಕೂ CM ಬದಲಾವಣೆ ಆಗೋದಿಲ್ಲ, CM ಕುರ್ಚಿ ಖಾಲಿ ಇಲ್ಲ, CM ಸಿದ್ದರಾಮಯ್ಯನವರೇ 5 ವರ್ಷ ಮುಖ್ಯಮಂತ್ರಿಗಳಾಗಿರ್ತಾರೆ ಅಂತೇಳಿ ಪುಟ್ಟರಂಗಶೆಟ್ಟಿಯವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಬಾರಿ ಹೇಳಿರ್ಬೋದು, ಎಷ್ಟು ಬಾರಿ ಹೇಳಿರ್ಬೋದು ಅವರು? ಸಿಟಿ ರವಿ ಎಷ್ಟು ಬಾರಿ ಹೇಳಿರ್ತಂತ ಲೆಕ್ಕ ಹಾಕೊಂಡಿದ್ದಾರೆ. ಆ ಊಟದ ಕಾಲದಿಂದ ಅದನ್ನೇ ಹೇಳ್ತಾರೆ. ಅಷ್ಟು ಬಾಗಿ ರವಿ ಕನಸಿನ ಮಾತು, ರವಿ ಗೆಲ್ಲಕ್ಕಾಗಿ ಬಂದ್ಬಿಟ್ಟು ಕಾಂಗ್ರೆಸ್ಸು 136 ಇದ್ದೀವಿ ನಾವು. ಯಾರು ನಮ್ಮನ್ನು ಏನು ಮಾಡೋಕ್ಕಾಗಲ್ಲ, ಸಿದ್ದರಾಮಯ್ಯನೇ CM ಆಗಿರ್ತಾರೆ. ನಮ್ಮಲ್ಲಿ ಇನ್ನೂ ಬಲಾಢ್ಯವಾಗಿ ನಾವಿದ್ದೀವಿ. 5 ವರ್ಷಗಳ ಕಾಲ ಕಾಂಗ್ರೆಸ್ಸೇ ಆಡಳಿತ. ಎಷ್ಟು ಬಾರಿ ಹೇಳಿರ್ಬೋದು, ಎಷ್ಟು ಬಾರಿ ಹೇಳಿರ್ಬೋದು ಅವರು? ಸಿಟಿ ರವಿ ಎಷ್ಟು ಬಾರಿ ಹೇಳಿರ್ತಂತ ಲೆಕ್ಕ ಹಾಕೊಂಡಿದ್ದಾರೆ. ಆ ಊಟದ ಕಾಲದಿಂದ ಅದನ್ನೇ ಹೇಳ್ತಾನೆ. ಅಷ್ಟು ಸುಲಭವಾಗಿಲ್ಲ. ರವಿ ಕನಸಿನ ಮಾತು, ರವಿ ಅವನೇ ಗೆಲ್ಲಕ್ಕಾಗಲಿಲ್ಲ. MLC ಆಗಿ ಬಂದ್ಬಿಟ್ಟು ಏನು ಬುರುಡ ಬಿಟ್ರೆ ನಾವು ಕಾಂಗ್ರೆಸ್ಸು 136 ಇದ್ದೀವಿ ನಾವು. ಯಾರು ನಮ್ಮನ್ನು ಏನು ಮಾಡೋಕ್ಕಾಗಲ್ಲ, ಸಿದ್ದರಾಮಯ್ಯನೇ CM ಆಗಿರ್ತಾರೆ. ನಮ್ಮಲ್ಲಿ ಇನ್ನೂ ಬಲಾಢ್ಯವಾಗಿ ನಾವಿದ್ದೀವಿ. 5 ವರ್ಷಗಳ ಕಾಲ ಕಾಂಗ್ರೆಸ್ಸೇ ಆಡಳಿತ. ಎಷ್ಟು ಬಾರಿ ಹೇಳಿರ್ಬೋದು, ಎಷ್ಟು ಬಾರಿ ಹೇಳಿರ್ಬೋದು ಅವರು? ಸಿಟಿ ರವಿ ಎಷ್ಟು ಬಾರಿ ಹೇಳಿರ್ತಂತ ಲೆಕ್ಕ ಹಾಕೊಂಡಿದ್ದಾರೆ. ಆ ಊಟದ ಕಾಲದಿಂದ ಅದನ್ನೇ ಹೇಳ್ತಾನೆ. ಅದಷ್ಟು ಸುಲಭವಾಗಿಲ್ಲ. ರವಿ ಕನಸಿನ ಮಾತು, ರವಿ ಅವನೇ ಗೆಲ್ಲಕ್ಕಾಗಲಿಲ್ಲ. MLC ಆಗಿ ಬಂದ್ಬಿಟ್ಟು ಏನು ಬುರುಡ ಬಿಟ್ರೆ ನಾವು ಕಾಂಗ್ರೆಸ್ಸು 136 ಇದ್ದೀವಿ ನಾವು. ಯಾರು ನಮ್ಮನ್ನು ಏನು ಮಾಡೋಕ್ಕಾಗಲ್ಲ, ಸಿದ್ದರಾಮಯ್ಯನೇ CM ಆಗಿರ್ತಾರೆ. ನಮ್ಮಲ್ಲಿ ಇನ್ನೂ ಬಲಾಢ್ಯವಾಗಿ ನಾವಿದ್ದೀವಿ. 5 ವರ್ಷಗಳ ಕಾಲ ಕಾಂಗ್ರೆಸ್. ಎಷ್ಟು ಬಾರಿ ಹೇಳಿರ್ಬೋದು, ಎಷ್ಟು ಬಾರಿ ಹೇಳಿರ್ಬೋದು ಅವರು? ಸಿಟಿ ರವಿ ಎಷ್ಟು ಬಾರಿ ಹೇಳಿರ್ತಂತ ಲೆಕ್ಕ ಹಾಕೊಂಡಿದ್ದಾರೆ. ಆ ಊಟದ ಕಾಲದಿಂದ ಅದನ್ನೇ ಹೇಳ್ತಾನೆ. ಅದಷ್ಟು ಸುಲಭವಾಗಿಲ್ಲ. ರವಿ ಕನಸಿನ ಮಾತು, ರವಿ ಅವನೇ ಗೆಲ್ಲಕ್ಕಾಗಲಿಲ್ಲ. MLC ಆಗಿ ಬಂದ್ಬಿಟ್ಟು ಏನು ಬುರುಡ ಬಿಟ್ರೆ ನಾವು ಕಾಂಗ್ರೆಸ್ಸು 136 ಇದ್ದೀವಿ ನಾವು. ಯಾರು ನಮ್ಮನ್ನು ಏನು ಮಾಡೋಕ್ಕಾಗಲ್ಲ, ಸಿದ್ದರಾಮಯ್ಯನೇ CM ಆಗಿರ್ತಾರೆ. ನಮ್ಮಲ್ಲಿ ಇನ್ನೂ ಬಲಾಢ್ಯವಾಗಿ ನಾವಿದ್ದೀವಿ. 5 ವರ್ಷಗಳ ಕಾಲ ಕಾಂಗ್ರೆಸ್ಸೇ ಆಡಳಿತ. ಎಷ್ಟು ಬಾರಿ ಹೇಳಿರ್ಬೋದು, ಎಷ್ಟು ಬಾರಿ ಹೇಳಿರ್ಬೋದು ಅವರು? ಸಿಟಿ ರವಿ ಎಷ್ಟು ಬಾರಿ ಹೇಳಿರ್ತಂತ ಲೆಕ್ಕ ಹಾಕೊಂಡಿದ್ದಾರೆ. ಆ ಊಟದ ಕಾಲದಿಂದ ಅದನ್ನೇ ಹೇಳ್ತಾನೆ. ಅದಷ್ಟು ಸುಲಭವಾಗಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.